ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾಗ್ಯ ಆಫೀಸ್ಗೆ ಬರ್ತಿದ್ದಾಗೆ ತಾಂಡವ್ಗೆ ಕೆಲಸ ಹೋಗ್ತದ. ಇದರ ನಡುವೆ ಇಲ್ಲಿ ತಾಂಡವ್ ರೊಚ್ಚಿಗೆದ್ದಾರೆ. ರೊಚ್ಚಿಗೆದ್ದ ತಾಂಡವ್ಗೆ ಖಡಕ್ ಹಾಕಿ ಟಕ್ಕರ್ ಕೊಡ್ತಾರ ಭಾಗ್ಯ. ಏನಾಯಿತು, ಏನು ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರಿಗೂ ಕೂಡ ಬಿಗ್ ಶಾಕ್ ಆಗುತ್ತೆ. Because ಅವರ ಆಫೀಸಲ್ಲೇ ಭಾಗ್ಯ ತಮ್ಮ ಕ್ಯಾಂಟೀನನ್ನು ಶುರು ಮಾಡ್ಕೋತಾರೆ. ಕ್ಯಾಂಟೀನನ್ನು ಶುರು ಮಾಡಿದಷ್ಟೇ ಅಲ್ಲೇ ಅಲ್ಲಿ ಬಾಸ್ ಹೇಳ್ತಕ್ಕಂಥ ಮಾತುಗಳು ಇಬ್ಬರನ್ನ ಕೂಡ ಉರ್ಸೋ ಹಾಗೆ ಮಾಡ್ತದ. Because ಅಲ್ಲಿ ಬಾಸ್ ಮತ್ತು ಬಾಸ್ ಅಂತ ಇಬ್ಬರು ಕೂಡ ಸೇರಿಕೊಂಡು ಭಾಗ್ಯನ ಹೊಗಳುತ್ತಿದ್ದಾರೆ. ಗಂಡ ಬಿಟ್ಟು ಹೋದ್ರು ಫ್ಯಾಮಿಲಿನ ಬಿಡಲಿಲ್ಲ, ಅತ್ತೆ ಮಾವನ್ನ ಬಿಡಲಿಲ್ಲ, ಎಲ್ಲ ಅಡೆತಡೆಗಳು ಬಂದರು ಎಲ್ಲವನ್ನ ಕೂಡ ಮೀರಿ ತನ್ನ ಹೆಗಲ ಮೇಲೆ ಹೊತ್ಕೊಂಡು ಸಂಸಾರನ ನಿಭಾಯಿಸ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಿ ಹೊಗಳಿ ಹೊಣ್ಣು ಶೂಲು ಕೇರಿಸ್ತಾರೆ. ಜೊತೆಗೆ ಅತ್ತೆ ಕೂಡ ಬಂದು, ಹೌದು ನನ್ನ ಸೊಸೆ ಗ್ರೇಟ್, ನಮ್ಮೆಲ್ಲರ ಕಣ್ಣುಗಳಲ್ಲೂ ಅವಳ ಬಗ್ಗೆ ಒಂದು ಹೆಮ್ಮೆ ಇದೆ ಅಂತ ಕೂಡ ಹೇಳ್ತಾರೆ. ತದನಂತರ ಭಾಗ್ಯ ಬಂದು ಸ್ವೀಟ್ ಕೊಡೋಕೆ ಬಂದಾಗ ತಾನು ಮತ್ತು ಶ್ರೇಷ್ಠ ಇಬ್ಬರು ಕೂಡ ಭಾಗ್ಯ ಮೇಲೆ ಕೂಗಾಡ್ತಾರೆ. ಏನು ಮಹಾನ್ ಮಾಡಿಬಿಟ್ಟಿದ್ಯಾ, ಸೌಟ್ ಇಟ್ಕೊಂಡು ಒಗ್ಗರಣೆ ಮಾಡೋಕ್ಕೆ ಇಷ್ಟೊಂದೆಲ್ಲ ಬಿಲ್ಡಪ್ ಬೇಕಾ? ನಾನು ಈ ಒಂದು ಕಂಪ್ನಿಲಿ ಮ್ಯಾನೇಜರ್, ಇವತ್ತು ನಿನ್ನ ಈ ಸ್ಥಿತಿಗೆ ನಾನು ಕಾರಣ, ಲಕ್ಸುರಿ ಲೈಫ್, ರೇಷ್ಮೆ ಸೀರೆ ಇವೆಲ್ಲ ನನ್ನಿಂದ ನಿನಗೆ ಬಂದಿದ್ದು, ಇಷ್ಟು ಹೆಸರು ಬಂದಿದ್ದಿಲ್ಲ ನನ್ನಿಂದ, ನಿಂದೇನದ ಹಾಗೆ ಹಿಂಗೆ ಅಂತ ಹೇಳಿ ತಾಂಡು ಮತ್ತು ಅವನ ಜೊತೆ ಶ್ರೇಷ್ಠ ಕೂಡ ಸೇರ್ಕೊಂಡಿದ್ದೆ. ಭಾಗ್ಯನ ತುಂಬಾ ಡೌನ್ಫಾಲ್ ಮಾಡ್ತಾರೆ. ಭಾಗ್ಯನ ಜೊತೆಗೆ ತುಂಬ ಡೌನ್ ಮಾಡಿ ಮಾತನಾಡ್ತಾರೆ. ಇದೆಲ್ಲವನ್ನ ಕೂಡ ಬಾಸ್ ಎಂಟಿ ಅಬ್ಸರ್ವ್ ಮಾಡ್ತಾನೆ ಇದ್ದಾರೆ. ತದನಂತರ ಆಲ್ರೆಡಿ ಇಲ್ಲಿ ತಮ್ಮ PAನ ಕಳಿಸಿ ತಾಂಡು ಮತ್ತು ಶ್ರೇಷ್ಠ ಹತ್ರ ID ಒಂದು ನಂಬರನ್ನು ತೆಗೆದುಕೊಂಡಿದ್ರು. ಇವಾಗ ತಾಂಡವ್ ಮತ್ತು ಶ್ರೇಷ್ಠಗೆ ಒಂದು ಬಿಗ್ ಸ್ಟ್ರೋಕ್ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ ಇಲ್ಲಿ ಬಾಸ್ ಹೆಂಡತಿ. ಈ ಕಡೆ ಎಲ್ಲರ ಮುಂದೆನೇ ಇವತ್ತು ಈ ಒಂದು ವಿಷಯನ ಅನೌನ್ಸ್ ಮಾಡಬೇಕು ಅಂತ ಇಚ್ಛೆ ಪಡ್ತೀನಿ ಅಂತ ಹೇಳಿ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠಗೆ ಒಂದು ಎನ್ವೆಲಪನ್ನು ಕೊಡ್ತಾರೆ. ಎನ್ವೆಲಪ್ ಕೊಟ್ಟಿದ್ದೆ, ಏನು ಸರ್, ಏನು ಮೇಡಮ್ ಇದು ಅಂತ ಹೇಳಿ ತಾಂಡವ್ ಶ್ರೇಷ್ಠ ಕೇಳಿದಾಗ, ನಿಮಗೆ ಓದಕ್ಕೆ ಬರುತ್ತಲ್ವ, ನೀವೇ ಮಾಡಿ ಓಪನ್ ಮಾಡಿ ನೋಡಿ ಅಂತ ಹೇಳ್ತಾರೆ. ಓಪನ್ ಮಾಡಿ ನೋಡ್ತಿದ್ದಾಗೆ ನಿಜವಾಗ್ಲೂ ತಾಂಡವ್ ಶ್ರೇಷ್ಠಗೆ ಶಾಕ್ ಆಗ್ತದೆ. Because ಅದರಲ್ಲಿ ಅವರ ಒಂದು ಟರ್ಮಿನೇಷನ್ ಲೆಟರ್ ಇದೆ. ಟರ್ಮಿನೇಷನನ್ನು ಆಗಿದ್ದೀರಾ ಅಂತ ಹೇಳಿ ಬರ್ತಿದ್ದಾರೆ. ಅದನ್ನು ನೋಡಿದ್ದೆ ತಾಂಡವ್ ಶ್ರೇಷ್ಠಗೆ ಶಾಕ್ ಆಗುತ್ತೆ. ಏನು ಮೇಡಮ್ ಇದೆಲ್ಲ, ಸುಮ್ಮನೆ ಸುಮ್ಮನೆ ಟರ್ಮಿನೇಟ್ ಮಾಡಿದ್ರೆ ಹೇಗೆ ಅಂತೆಲ್ಲ ಪ್ರಶ್ನೆ ಮಾಡಿದಾಗ, ಏನು ಇನ್ಫಾರ್ಮ್ ಮಾಡ್ತಾ ಇದ್ದೀನಲ್ಲ, ಖಂಡಿತವಾಗ್ಲೂ ನೀವು ಟರ್ಮಿನೇಟ್ ಆಗ್ತಿದ್ರ, ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನನ್ನ ಆಫೀಸಲ್ಲಿ ನಿಮಗೆ ಕೆಲಸ ಇಲ್ಲ ಅಂತ ಹೇಳ್ತಾರೆ. ಹೀಗಿದೆಲ್ಲ ಸಾಧ್ಯ? ನಾನು ಈ ಕಂಪ್ನಿಗೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಬಾಸ್, ನೀವು ಕೂಡ ಇದೇ ರೀತಿ ಮಾತಾಡ್ತಿದ್ರಲ್ಲ, ನನಗೆ ಎಷ್ಟು ಬಾರಿ ನೀವು ಬೆಸ್ಟ್ ಎಂಪ್ಲಾಯ್ ಅಂತ ಅವಾರ್ಡ್ ಕೊಟ್ಟಿದ್ದೀರಾ, ನಿಜವಾಗ್ಲೂ ನಿಮ್ಮ ಕಂಪ್ನಿಗೆ ನಾನು ಮತ್ತು ಶ್ರೇಷ್ಠ ಸೇರ್ಕೊಂಡು ಎಷ್ಟೆಲ್ಲ ಒಳ್ಳೆ ಪ್ರಾಜೆಕ್ಟ್ಸ್ನ ಮಾಡಿಕೊಟ್ಟಿದ್ದೀವಿ, ನಿಮ್ಮ ಕಂಪ್ನಿ ಈ ಮಟ್ಟಕ್ಕೆ ಇರೋಕ್ಕೆ ನಾವೇ ತಾನೇ ಕಾರಣ, ನನ್ನಂಥ ಒಂದು ಮ್ಯಾನೇಜರ್ನ ಇಂಥ ಡೆಡಿಕೇಟಿವ್ ವರ್ಕನ್ನು ಹೇಗೆ ಬಿಡೋಕ್ಕೆ ಸಾಧ್ಯ, ಇದರಿಂದ ನಿಮಗೆ ಲಾಸ್ ಆಗುತ್ತಲ್ವ ಅಂತೆಲ್ಲ ತಾಂಡವ್ ಶ್ರೇಷ್ಠ ಹೇಳ್ತಿದ್ದಾರೆ. ಈ ಕಡೆ ಬಾಸ್ ಮತ್ತು ಬಾಸ್ ಹೆಂಡತಿ ತಮ್ಮ ನಿರ್ಧಾರವನ್ನು ಬದಲಾಯಿಸ್ತಿಲ್ಲ. ಈ ಕಡೆ ಕುಸುಮ, ಭಾಗ್ಯ ಎಲ್ರಿಗೂ ಕೂಡ ಈ ಒಂದು ವಿಷಯನ ಕೇಳಿ ಶಾಕ್ ಆಗ್ತದೆ. ತದನಂತರ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ನೀವು ಮಾಡ್ತಿರೋದು ಸರಿ ಇಲ್ಲ, ಹಾಗೆ ಹೀಗೆ ಅಂತ ಮಾತಾಡಿದಾಗ ಈ ಕಡೆ ಶ್ರೇಷ್ಠ ಮತ್ತು ತಾಂಡವಂತೂ ನಿಮ್ಮ ಬಾಸ್ ಹೆಂಡತಿ ಯಾಕೆ ಹೇಳ್ತಿದ್ರ, ನಿಮ್ಮ ಹೆಂಡತಿ ಮಾತು ಕಟ್ಕೊಂಡು ಈ ರೀತಿ ಎಲ್ಲ ನಡ್ಕೋತಿದ್ರ ಅಂದಾಗ ಏನು ಅನ್ಕೊಂಡಿದ್ಯಾ ತಾಂಡವ್, ನಿನ್ ಥರನೇ ಎಲ್ಲರೂ ಇರ್ತಾರ, ನಿನ್ ಥರ ಎಲ್ಲರೂ ಇರ್ತಾರೆ ಅಂತ ಅನ್ಕೋಬೇಡ. ಗಂಡ ಆಗಿದ್ದ ಮಾತ್ರಕ್ಕೆ ಹೆಂಡತಿ ಮೇಲೆ ದಬ್ಬಾಳಿಕೆ ಮಾಡ್ಬೋದು ಅಂತ. ನನ್ನ ಗಂಡ ಆ ರೀತಿ ಅಲ್ಲ, ನನ್ನ ಗಂಡ ಸೆಂಟಿಮೆಂಟ್ ಮತ್ತು ಎಮೋಷ್ನಲ್, ಫ್ಯಾಮಿಲಿಗೆ ತುಂಬಾ ಪ್ರಾಧಾನ್ಯತೆ ಕೊಡ್ತಾರೆ, ಬೆಲೆ ಕೊಡ್ತಾರೆ, ತಿಳ್ಕೊ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮ ಹೆಂಡತಿ ಮಾತು ಕಟ್ಕೊಂಡು ಯಾಕೆ ಸರಿ ಅಂತ ನಿರ್ಧಾರ ತಗೋತಿದ್ದೀರಾ, ಅವ್ರಿಗೇನು ರೈಟ್ಸ್ ಇದೆ ಅಂತ ಶ್ರೇಷ್ಠ ಕೇಳಿದಾಗ, ನೋಡಿ ಶ್ರೇಷ್ಠ, ನನ್ನ ಹೆಂಡತಿಗೆ ನನಗೆಷ್ಟು ರೈಟ್ಸ್ ಇದೆಯೋ ಈ ಒಂದು ಆಫೀಸಲ್ಲಿ ಅಷ್ಟೇ ರೈಟ್ಸ್ ಅವಳಿಗೂ ಕೂಡ ಇದೆ, ಅವಳು ತಗೋತಿರೋ ನಿರ್ಧಾರಕ್ಕೆ ನನ್ನ ಒಪ್ಪಿಗೆ ಕೂಡ ಇದೆ ಅಂತ ಹೇಳ್ತಾರೆ. ಸೊ ನೀವು ಈ ರೀತಿ ನಡ್ಕೋತಿರೋದು ಸ್ವಲ್ಪ ಕೂಡ ಸರಿ ಇಲ್ಲ ಅಂತ ತಾಂಡವ್ ಕೇಳ್ತಾರೆ. ನೋಡು ತಾಂಡವ್, ನಾನು ಕೂಡ ನನ್ನ ಹೆಂಡತಿ ತುಂಬ ದಿನದಿಂದಾನೇ ಹೇಳ್ಕೊಂಡು ಬಂದ್ಲು, ಯಾವುದೇ ಕಾರಣಕ್ಕೂ ಅವರಿಬ್ಬರನ್ನ ಕೆಲಸದಿಂದ ತೆಗೆದು ಹಾಕ್ಬೇಡಿ, ಇಟ್ಕೋಬೇಡಿ ಅಂತ. ಬಟ್ ನನಗೆ ನಿಮ್ಮ ಇಂಪಾರ್ಟೆನ್ಸ್ ಏನು ಅಂತ ಗೊತ್ತಿತ್ತು, ಹಾಗಾಗಿ ನಾನೇ ಅವಳ ಹತ್ರ ಇಲ್ಲ ಬದಲಾಗ್ತಾರೆ, ನಾನು ಅವ್ರಿಗೆ ಬುದ್ಧಿ ಹೇಳ್ತೀನಿ ಅಂತ ಹೇಳ್ಕೊಂಡೆ ಬಂದೆ. ಬಟ್ ನೀವು ಬದಲಾಗೋ ಜಾಯಮಾನೇನೆ ಕಾಣಿಸ್ತಿಲ್ಲ, ನಾನು ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಬಾಸ್ ಹೆಂಡತಿ ಕೂಡ ನೀವು ಭಾಗ್ಯನ ಬಿಟ್ಟು ಶ್ರೇಷ್ಠನ ಮದುವೆ ಆದರೆ ಅದು ಸ್ವಲ್ಪ ಕೂಡ ಸರಿ ಇಲ್ಲ, ಜೊತೆಗೆ ಅದು ಬೇಡ ಅಂದರೆ ಸುಮ್ಮನಿರೋ ಭಾಗ್ಯಗೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ರ. ನಿಜ ಹೇಳಬೇಕು ಅಂದರೆ ಈಗಲೇ ನನ್ನ ಕಣ್ಮುಂದೆ ಭಾಗ್ಯ ಬಗ್ಗೆ ಎಷ್ಟು ಕೀಳಾಗೆಲ್ಲ ಮಾತಾಡ್ಬಿಟ್ರಿ ನೀವಿಬ್ಬರು ಕೂಡ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಅಲ್ಲಿ ಆಫೀಸ್ ಮಂದಿಗೆ ಶಾಕ್ ಆಗುತ್ತೆ, ಭಾಗ್ಯ ಮೇಡಮ್ ಅವರು ತಾಂಡವ್ ಸರ್ ಹೆಂಡ್ತಿನ ಅಂತ ಹೇಳಿ ಕೇಳ್ತಿದ್ದಾರೆ. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಉರ್ದೋಗ್ತಾ ಇದ್ದಾರೆ. ತದನಂತರ ಈ ಕಡೆ ಶ್ರೇಷ್ಠ ಪೊಲೀಸ್ ಬಗ್ಗೆ ಮಾತಾಡ್ತಾಳೆ, ನಿಮ್ಮ ಕಂಪ್ನಿ ಪೊಲೀಸ್ ರೀತಿ ನಡ್ಕೋಬೇಕಾಗತ್ತೆ, ಈ ರೀತಿ ನಡ್ಕೊಂಡ್ರೆ ಹೇಗೆ ಅಂತ. ಓ, ನೀನು ಆ ದಾರಿಲಿ ಬರ್ತಿದ್ಯಾ, ಹಾಗಿದ್ರೆ ಹೇಳ್ತೀನಿ ಕೇಳಿಸ್ಕೊ, ನಮ್ಮ ಒಂದು ಕಂಪ್ನೀಲಿ ಗಂಡ ಹೆಂಡತಿ ಇಬ್ಬರು ಕೂಡ ಒಟ್ಟಿಗೆ ಕೆಲಸ ಮಾಡುವ ಹಾಗಿಲ್ಲ, ಜೊತೆಗೆ ನೀವು ಭಾಗ್ಯನ ಬಿಟ್ಟು ಶ್ರೇಷ್ಠನ ಮದುವೆ ಆಗಿದ್ರ ಅಂದಮೇಲೆ ನೀವಿಬ್ಬರು ಈಗ ಗಂಡ ಹೆಂಡತಿ ಅಲ್ವಾ, ಅಂದಮೇಲೆ ನೀವಿಬ್ಬರು ಒಟ್ಟಿಗೆ ಕೆಲಸ ಮಾಡೋಕೆ ಹೇಗೆ ಸಾಧ್ಯ, ಅದೇ ಕಾರಣಕ್ಕೆ ನಿಮ್ಮಿಬ್ಬರನ್ನ ಟರ್ಮಿನೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಡ್ತಾರೆ. ಈ ಕಡೆ PA ಕೂಡ ಹೌದು ಮೇಡಮ್, ಇವರಿಬ್ಬರು ಅದಕ್ಕೆ ಒಪ್ಕೊಂಡೆ ಪೊಲೀಸಿಗೆ ಸೈನ್ ಹಾಕಿರೋದು ಅಂತ ಕೂಡ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ಗೆ ಬೇರೆ ಆಫರ್ ಇಲ್ವೇ ಇಲ್ಲ, ಕೆಲಸ ಬಿಟ್ಟು ಹೋಗಬೇಕಾಗಿದೆ. ಜೊತೆಗೆ ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಎಷ್ಟೆಲ್ಲ ಮೆರೀತಿದ್ದ, ಏನಿವ ಏನು ಒಂದು ಮೀಟಿಂಗಲ್ಲಿ ಕೂತ್ಕೊಂಡ್ರೆ ಯಾವಾಗಪ್ಪ ಮುಗಿಯುತ್ತೆ ಅನ್ನಿಸ್ತಿತ್ತು, ಎಲ್ಲಿಂದ ಮ್ಯಾನೇಜರ್ ಚೇಂಜ್ ಆಗ್ತಾರೋ ಯಾವ ಚೇಂಜ್ ಆಗ್ತಾರೋ ಅಂತ ವೆಯ್ಟ್ ಮಾಡ್ತಿದ್ವಿ, ಫೈನಲಿ ಚೇಂಜ್ ಆದ್ರಲ್ಲ, ಹಾಗೆ ಹೀಗೆ ಅಂತ ಒಬ್ಬೊಬ್ಬರು ಒಂದೊಂದು ಮಾತಾಡ್ತಿದ್ದಾರೆ. ತಾಂಡವ್ ರೇಗ್ಬಿಟ್ಟು ಅವ್ರನ್ನ ಕಳಿಸ್ಬಿಡ್ತಾರೆ. ನಂತರ ಇಲ್ಲಿ ಭಾಗ್ಯ ಬಳಿ ಊಟ ತೊಗೊಂಡು ಬಂದಿದ್ದಂಥ ವ್ಯಕ್ತಿ ಕೂಡ ತಾಂಡವ್ ಹತ್ರ ಬಂದಿದ್ದೆ. ಸರ್ ಭಾಗ್ಯ ಮೇಡಮ್ ಅವರು ನಿಮ್ಮ ಹೆಂಡ್ತಿನ, ನೀವೇ ನಿಮ್ಮ ಹೆಂಡತಿ ಊಟನ ಹೊಗಳಿದ್ರಿ, ಓ ಅದಕ್ಕೆ ನಾ ಇನ್ನೊಂದು ಊಟ ಬೇಕಾ ಅಂದಾಗ ನೀವು ರೇಗಿದ್ದು ಅಂತ ಹೇಳಿದಾಗ ನಾನು ನಿನ್ನ ಹತ್ರ ಮಾತಾಡೋಕೆ ಬಂದ, ಸುಮ್ಮನೆ ಹೋಗ್ತಾ ಇರು ಇಲ್ಲಿಂದ ಅಂತ ತಾಂಡವ್ ಅವ್ರಿಗೂ ಕೂಡ ರೇಗಿ ಕಳಿಸ್ತಾರೆ. ನಂತರ ಅಮ್ಮ ಬರ್ತಾರೆ. ಅಮ್ಮ ಬಂದಿದ್ದೆ ತಾಂಡವ್ ಹತ್ರ, ನೋಡು ಮಗ್ನೆ, ಭಾಗ್ಯನ ಬಿಟ್ಟು ಹೋಗ್ತಿದ್ದಾಗೆ ಇಡೀ ಭಾಗ್ಯನೇ ನಿನ್ನ ಬಿಟ್ಟು ಹೋಗ್ಬಿಡುತ್ತೆ ಅಂತ ಹೇಳಿದರು. ನಿಜವಾಗ್ಲೂ ಈಗ ಅದೇ ಆಗ್ತಿದೆ, ನಿನ್ನ ಪರಿಸ್ಥಿತಿನ ನೋಡಿ ನಂಗೆ ತುಂಬಾ ನೋವಾಗ್ತಿದೆ ಅಂತ ನಿಜವಾಗ್ಲೂ ತುಂಬ ಫೀಲ್ ಮಾಡ್ಕೊತಿದ್ದಾರೆ ಅಮ್ಮ. ಈ ಕಡೆ ತಾಂಡವ್ ಬಂದಿದ್ದೆ ಅನ್ಕೊಂಡೆ ಇನ್ನೂ ಏನು ಮಗಳು ಅಂತ ಹೇಳಿ ಹೊಗ್ಳೋಗಿ ಬರ್ಲಿಲ್ವಲ್ಲ ಅಂತ, ಕೊನೆಗೂ ಬಂದಿಯಲ್ಲ, ನೀನೇನು ನನಗೆ ಅನ್ಕಂಬ ತೋರಿಸೋದು ಬೇಕಾಗಿಲ್ಲ ಅಂತ ಹೇಳಿ ಶ್ರೇಷ್ಠ ಜೊತೆ ಅಲ್ಲಿಂದ ಹೊಟ್ಟೆ ಬಿಡ್ತಾರೆ. ಈ ಕಡೆ ಭಾಗ್ಯ ಕೂಡ ಗ್ರೋಸರಿ ತೊಗೊಂಡು ಆಫೀಸ್ಗೆ ಬರ್ತಿದ್ರೆ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಆಫೀಸ್ ಬಿಟ್ಟು ಹೋಗ್ತಿದ್ದಾರೆ. ತದನಂತರ ಆತ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಮನೆಗೆ ಹೋಗ್ತಿದ್ದಾಗೆ ಫುಲ್ ಕೆಂಡಾಮಂಡಲ ಆಗ್ತಾರೆ. ಇಷ್ಟೆಲ್ಲ ಅವಮಾನ ಮಾಡಿದ ಭಾಗ್ಯನಂತೂ ಸುಮ್ಮನೆ ಬಿಡೋದಿಲ್ಲ, ಅವಳಿಗೆ ಸರಿಯಾಗಿ ಶಾಸ್ತಿ ಮಾಡೇ ಮಾಡ್ತೀನಿ ಅಂತ ತಾಂಡವ್ ಹೇಳ್ತಿದ್ದಾರೆ. ಮನೆಗೆ ಬಂದಿದ್ದೆ ಏನೋ ಅನ್ಕೊಂಬಿಡ್ತಾನೆ, ನಂಗೆ ಎಲ್ಲೂ ಆಫರ್ ಇಲ್ಲ, ಇದ್ರೆ ಇದು ಒಂದೇ ಕಂಪ್ನಿ ಅಂತ, ನನಗೆ ಬೇಕಾದಷ್ಟು ಆಫರ್ ಬರುತ್ತೆ, ನಾನೇ ಯಾವುದನ್ನ ಕೂಡ ಒಪ್ಕೊಂಡಿರಲಿಲ್ಲ ಅಂತ ತಾಂಡವ್ ಹೇಳ್ತಿದ್ದಾಗೆ, ಹೌದಾ ತಾಂಡವ್, ನಿಜವಾಗ್ಲೂ ಆಫರ್ಸ್ ಇದೆ, ಆಮೇಲೆ ಏನಾಗ್ಬಿಡುತ್ತು ಅಂತ ಗಾಬರಿ ಆಗ್ಬಿಟ್ಟಿತ್ತು, ಸದ್ಯ ಒಳ್ಳೇದಾಯಿತು ಅಂತ ಶ್ರೇಷ್ಠ ಹೇಳ್ತಾಳೆ. ನಂತರ ಇಲ್ಲಿ ತಾಂಡವ್ಗೆ ತುಂಬ ಒಂದು ಮೇಲ್ಸ್ ಬಂದಿರುತ್ತೆ. ಹಾಗಾಗಿ ಈ ಕಡೆ ಶ್ರೇಷ್ಠಗೆ ಫುಲ್ ಖುಷಿ ಆಗ್ತದೆ, ಯಾವುದೋ ಒಂದು ಕೆಲಸ ಸಿಗತ್ತೆ ಅಂತ. ತಾಂಡವ್ ನಿನಗೂ ಅಲ್ಲೇ ಕೆಲಸ ಕೊಡಿಸ್ತೀನಿ ಅಂತಿದ್ದಾರೆ. ಒಬ್ರು ಕಾಲ್ ಮಾಡ್ತಾರೆ, ಒಂದು ಚಿಕ್ಕ ಕಂಪ್ನಿ ಆಗಿರತ್ತೆ, ನಾನು MNC ಕಂಪ್ನಿಲೇ ವರ್ಕ್ ಮಾಡೋದು ಹಾಗೆ ಹೀಗೆ ಅಂತ ತುಂಬ ಪೋಸ್ ಕೊಟ್ಟು ಕಾಲ್ ಕಟ್ ಮಾಡ್ತಾರೆ. ನಂತರ ದೊಡ್ಡ MNC ಕಂಪ್ನಿಯಿಂದ ಒಂದು ಆಫರ್ ಬಂದಿರುತ್ತೆ. ಹಾಗಾಗಿ ಆ ಒಂದು ಆಫರ್ ಬಂದಿರೋದನ್ನು ನೋಡಿದೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ತಾಂಡವೇ ಮುಂದಾಗ್ತಿದ್ದಾರೆ. ಇತ್ತ ಕಡೆ ಎಲ್ಲರೂ ಕೂಡ ಭಾಗ್ಯ ಮನೆಯಲ್ಲಿ ಮನೆಗೆ ಬಂದಿದ್ದಾರೆ. ಅಮ್ಮ ಅಪ್ಪ ಮಗನ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಅಲ್ಲಿಗೆ ಪೂಜಾ ಬರ್ತಿದ್ದಾಗೆ ಸುಂದ್ರಿ ಅವರಂತೂ ನಿನ್ನೆನೆ ಕಾಯ್ತಿದ್ದೆ ಪೂಜಾ ಸಂಭ್ರಮಿಸೋದಕ್ಕೆ ಅಂತ ಹೇಳಿ ಇಲ್ಲಿ ತಾಂಡವ್ ಕೆಲಸ ಆಯಿತು ಅದು ಇದು ಅಂತ ಕೇಳಿಸ್ಕೊಂಡಾಗ ತುಂಬಾ ಖುಷಿ ಪಡುತ್ತೆ. ಸರಿಯಾಗಾಯಿತು, ಅಕ್ಕಂಗೆ ಎಷ್ಟೆಲ್ಲ ತೊಂದರೆ ಕೊಡ್ತಿದ್ರು, ಈಗ ಅವರೇ ಮಣ್ಮುಖ ಹಾಗಾಯಿತು ಅಂತ ಪೂಜಾ ಕೂಡ ಖುಷಿ ಪಡ್ತಿದ್ರೆ, ಈ ರೀತಿ ಎಲ್ಲ ಮಾತಾಡಬಾರ್ದು ಪೂಜಾ ಅಂತ ಹೇಳಿ ಭಾಗ್ಯ ಹೇಳಿದಾಗ, ನಿನ್ನನ್ನು ತುಳಿದು ಅವ್ರು ಸಂಭ್ರಮಿಸ್ತಿರ್ಲಿಲ್ವಕ್ಕ ಅಂದಾಗ, ನಾವು ಮಾಡ್ತಿರೋದೇನು, ಈಗ ನೀನು ಮಾಡ್ತಿರೋದೇನು, ನೀನು ಕೂಡ ಅದನ್ನೇ ಮಾಡ್ತಿರೋದಲ್ವ, ಆ ರೀತಿ ಮಾಡಿದ್ರೆ ನಮಗೂ ಅವ್ರಿಗೂ ಏನು ವ್ಯತ್ಯಾಸ ಇರತ್ತೆ ಅಂತ ಭಾಗ್ಯ ಕೂಡ ಪೂಜಾಗೆ ಹೇಳ್ತಾರೆ. ಈ ಕಡೆ ಮಾವ ಕೂಡ ಆ ರೀತಿ ಮಾತಾಡಬಾರ್ದಮ್ಮ, ಬೇರೆಯವರು ಸಂಕಟನ ನೋಡಿ ಬೇರೆಯವ್ರು ಕಷ್ಟಪಡ್ತಿರೋದನ್ನು ನೋಡಿ ಅದನ್ನು ಸಂಭ್ರಮಿಸೋದು ಒಳ್ಳೇದಲ್ಲ ಅಂತ ಧರ್ಮಾಂಕಲ್ ಕೂಡ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು? ಆ ಕಡೆ ತಾಂಡವ್ಗೆ ಹೊಸ ಕೆಲಸ ಸಿಗತ್ತಾ, ಈ ಕಡೆ ಭಾಗ್ಯ ಏನು ಮಾಡ್ಬೋದು, ಯಾವ ರೀತಿ ಕತೆ ಟ್ವಿಸ್ಟ್ ತಗೊಳುತ್ತೆ, ಕೆಲಸ ಸಿಗದೆ ತಾಂಡವ್ ಶ್ರೇಷ್ಠ ಬೀದಿಗೆ ಬೀಳ್ಬೇಕಾಗತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.